ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಗುರುವಾರನೇ, ಈ ಮಾಘ ಮಾಸದ ಈ ಗುರುವಾರದಂದು ನೀವು ಈ ಸೇವೆಯನ್ನು ಮಾಡ್ಕೊಳ್ಬೇಕು. ಈ ವಾರ ಆಗಲ್ಲ ಅಂದವರು ನೀವು ಮತ್ತೆ ಮುಂದಿನ ಗುರುವಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ಬಾಬಾರವರಲ್ಲಿ ಪ್ರತಿಯೊಂದು ಬೇಡಿಕೆಯನ್ನು ನಾವು ಈಡೇರಿಸ್ಕೊಳ್ಬೇಕು ಅಂದರೆ ಮೊದಲು ನಮ್ಮಲ್ಲಿ ಕರುಣೆ ಮತ್ತು ಶ್ರದ್ಧೆ, ದಯೆ ಇರಬೇಕು, ಪ್ರೇಮದ ಭಾವ ಇರಬೇಕು, ಸ್ವಾರ್ಥರಹಿತ ಇಚ್ಛೆಗಳಿರಬೇಕು ಸ್ನೇಹಿತರೆ. ಬಾಬಾ ನಮ್ಮ ಜೀವನವನ್ನು ಶ್ರೀಮಂತಗೊಳಿಸ್ತಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ಇಂತಹ ಪ್ರೇಮಾಮೃತವನ್ನು ಪಡೆದು ನಮ್ಮ ಕಷ್ಟಗಳನ್ನು ನಾವು ನೀಗಿಸಿಕೊಳ್ಬೋದು. ನೀಗಿಸಿಕೊಂಡವರು ಅಂದೂ ಇದ್ದರು, ಇವತ್ತಿಗೂ ಇದ್ದಾರೆ, ಮುಂದೆಯೂ ಇರುತ್ತಾರೆ. ಅವರ ಭರವಸೆಯ ಮಾತುಗಳು ಅವ್ಯಾಜ ಪ್ರೇಮದಿಂದ ಪ್ರೇರೇಪಿತವಾಗಿರುತ್ತವೆ ಅವರನ್ನು ನಂಬಿ ನಡೀತಾ ಇರುವ ಭಕ್ತರ ಜೀವನದಲ್ಲಿ. ಇದೇ ಗುರುವಾರ, ಈ ಮಾಘ ಮಾಸದ ಗುರುವಾರದಂದು ನೀವು ಇದು ವಿಶೇಷವಾದ ಗುರುವಾರ ಅಂತಲೇ ಅನ್ಬೋದು. ಅಮಾವಾಸ್ಯೆಯ ಹಿಂದಿನ ಗುರುವಾರ. ಈ ನಾಳೆ ಗುರುವಾರನಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಮುಂದಿನ ಗುರುವಾರವಾದರೂ ಮಾಡ್ಕೊಳ್ಳಿ. ಶಕ್ತಿಯುತವಾದ ಗುರುವಾರಗಳು ಯಾಕೆ ಅಂತ ಹೇಳಿ ನಾನು ನಾಳೆಯ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮೊದಲು ನಾಳೆ ನೀವು ಗುರುವಾರ ಬರ್ತಾ ಇದೆಯಲ್ಲ, ಆ ಗುರುವಾರ ಆಗಿರ್ಬೋದು, ಆದರೆ ನೆಕ್ಸ್ಟ್ ಗುರುವಾರ ಬರುತ್ತಲ್ಲ, ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಖಂಡಿತವಾಗಿಯೂ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ನಂಬಿಕೆ ವಿಶ್ವಾಸದಿಂದ. ಸಂತಾನದ ಕೊರಗಾಗಿರ್ಬೋದು, ಇಲ್ಲ ಕೆಲಸ ಇಲ್ಲ ಅನ್ನೋ ಕೊರಗಾಗಿರ್ಬೋದು, ಇಲ್ಲ ಅಂದರೆ ಮನೆ ಇಲ್ಲ, ಊಟಕ್ಕಿಲ್ಲ, ಬಟ್ಟೆಗಿಲ್ಲ, ಈ ರೀತಿ ಬಡತನದಲ್ಲಿ ಇದ್ದೀವಿ ಅಂದವರಾಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಇರ್ಬೋದು, ಇಲ್ಲ ಯಾವುದೇ ರೀತಿ ಸಮಸ್ಯೆ ಆಗಿರಲಿ, ಆ ಸಮಸ್ಯೆಗೆ ಪರಿಹಾರವಾಗಿ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಬೇಕು ಸ್ನೇಹಿತರೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿರುವ ಉದ್ದೇಶ ನೆರವೇರುತ್ತೆ. ಶ್ರದ್ಧಾ ಸಬೂರಿಯಿಂದ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅತ್ಯಂತ ಸುಲಭದ ಪರಿಹಾರವಾಗಿದೆ. ನೀವು ಈ ಗುರುವಾರ ಇಲ್ಲ ಮುಂದಿನ ಗುರುವಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ಏನಪ್ಪ ಅಂದರೆ ನಿಮ್ಮ ಕೈಯಲ್ಲಿ ಈ ಗುರುವಾರ ನೀವು ಹೇಗೆ ಯಥಾವತ್ತಾಗಿ ಬಾಬಾರವರ ಸೇವೆಯನ್ನು ಮಾಡ್ತಿರೋ, ಸರಳವಾಗಿ ಮಾಡ್ತಿರೋ, ಇಲ್ಲ ಅಂದರೆ ನಿಮ್ಮ ಕೈಲಾದಷ್ಟು ನಿಮ್ಮ ಯೋಗ್ಯತೆ ಅನುಸಾರವಾಗಿ ನೀವು ಹೇಗೆ ಮಾಡ್ತಿರೋ ಆ ರೀತಿ ನಿಮ್ಮ ಎಲ್ಲ ಪೂಜೆ ಮುಗಿದ ಮೇಲೆ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಗೋಧಿಯನ್ನು ತಗೊಳ್ಬೇಕು. ಬಾಬಾರವರೆದುರಿಗೆ ಕುಳಿತು ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಕಷ್ಟಗಳು ಇವತ್ತಿಗೆ ಬಗೆಹರಿತವೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲಿದೆ, ನಮ್ಮ ಕುಟುಂಬದ ಮೇಲಿದೆ. ಅವರು ನಡೆಸಿದ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ. ಅವರ ಮಾರ್ಗದರ್ಶನ ಸದಾ ನನ್ನ ಕುಟುಂಬಕ್ಕೆ ಸಿಗ್ತಾ ಇದೆ. ಅದರಿಂದನೇ ನನ್ನ ಕುಟುಂಬ ಒಂದು ಒಳ್ಳೆಯ ದಾರಿಯಲ್ಲಿ ಸಾಗುವಂತಾಗಿದೆ. ಹಾಗೆ ನನ್ನ ಕುಟುಂಬದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಆಗಿದ್ದಾವೆ. ಈ ರೀತಿಯಾಗಿ ನಡೆದು ಹೋದ ರೀತಿಯಲ್ಲಿ ನೀವು ಅದನ್ನು ಹೇಳ್ಕೊಳ್ಬೇಕು. ನಿಮಗೆ ಯಾರೆಲ್ಲ ನೋವು ಕೊಟ್ಟಿದ್ದಾರೋ, ಏನೆಲ್ಲ ಸಮಸ್ಯೆಯನ್ನು ಅನುಭವಿಸಿದರೋ ಅವೆಲ್ಲವೂ ಇಂದಿಗೆ ನಮಗೆ ದೂರ ಆದವು ಅಂತೇಳಿ ಅಂದ್ಕೊಳ್ಬೇಕು. ಅಂತಹ ಎಲ್ಲ ಪರಿಸ್ಥಿತಿಗಳನ್ನು ಬಾಬಾ ನಮ್ಮಿಂದ ದೂರ ಮಾಡ್ತಾ ಇದ್ದಾರೆ. ನಕಾರಾತ್ಮಕ ಎನರ್ಜಿಯನ್ನು ಜನರನ್ನು ನಮ್ಮಿಂದ ದೂರ ತಳ್ತಾ ಇದ್ದಾರೆ ಅಂತೇಳಿ ನೀವು ಈ ರೀತಿಯಾಗಿ ಹೇಳ್ಕೊಳ್ಬೇಕು. ಹಾಗೆ ಸಂತಾನದ ಕೊರಗನ್ನು ನೀಗ್ತಾ ಇದ್ದಾರೆ. ಬಾಬಾನೇ ನನ್ನ ಮಗುವಾಗಿ ನನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇದ್ದಾರೆ. ಹಾಗೆ ನನಗೆ ಕಂಕಣ ಭಾಗ್ಯವನ್ನು ಕರುಣಿಸ್ತಾ ಇದ್ದಾರೆ. ನಾನು ತಿಳಿದೋ ತಿಳಿಯದೆಯೋ ಹಿಂದೆ ಎಷ್ಟೆಲ್ಲ ತಪ್ಪುಗಳನ್ನು ಮಾಡಿದ್ದೀನಿ, ಅದಕ್ಕೋಸ್ಕರನೇ ಈ ಜೀವನದಲ್ಲಿ ನಾನು ಅನೇಕ ರೀತಿಯ ಕಷ್ಟ ಸಮಸ್ಯೆಗಳನ್ನು ಅನುಭವಿಸಿದ್ದೀನಿ.
ಆದರೆ ಬಾಬಾರವರು ನನ್ನ ಜೀವನದಲ್ಲಿ ಬಂದ ಮೇಲೆ, ನಾನು ಬಾಬಾರವರ ಪಾದಗಳಿಗೆ ಶರಣಾದ್ಮೇಲೆ, ಯಾವುದೋ ಜನ್ಮದ ಪುಣ್ಯವೆಂಬಂತೆ ಬಾಬಾ ನನ್ನನ್ನು ಆಯ್ಕೆ ಮಾಡಿಕೊಂಡು ಅವರ ಕೊರಳಲ್ಲಿ ನನ್ನನ್ನು ಒಂದು ಮುತ್ತಾಗಿ ಧರಿಸುವ ಹಾಗೆ ನನ್ನ ಯೋಗ್ಯತೆಗಳು ಇರುವ ಹಾಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಹಾಗೆ ನನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ ಅಂತೇಳಿ ಈ ರೀತಿಯಾಗಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಆಗಿರ್ಬೋದು, ಓದಿನದ್ದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಗುರಿಯ ಸಾಧನೆಯದ್ದಾಗಿರ್ಬೋದು, ಯಾವುದೇ ವಿಚಾರ ಆಗಲಿ ಪರಿಪೂರ್ಣವಾಗಿ ಆ ಗೋಧಿಯನ್ನು ನಿಮ್ಮ ಮುಷ್ಟಿಯಲ್ಲಿ ಹಿಡ್ಕೊಂಡು ಅದನ್ನು ನೀವು ಹೇಳ್ಕೊಂಡು ನಂತರ ಏನು ಮಾಡಬೇಕು ಅಂದರೆ, ಮೊದಲೇ ನೀವು ಸಿದ್ಧತೆ ಮಾಡಿಟ್ಕೊಂಡ್ಬಿಡ್ರಿ. ಒಂದು ಮಣ್ಣಿನ ಬಟ್ಲಾದರೂ ಆಯಿತು, ಇಲ್ಲ ಅಂದರೆ ಪ್ಲಾಸ್ಟಿಕ್ ಬಟ್ಲಾದರೂ ಆಗಿರ್ಬೋದು, ಇಲ್ಲ ಅಂದರೆ ಒಂದು ಸಣ್ಣದಾಗಿ ಸಣ್ಣದಾಗಿ ಪಾಟ್ ಸಿಗುತ್ತೆ, ಆ ಪಾಟ್ ಆದರೂ ಆಗಿರ್ಬೋದು, ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಡಬ್ಬಿ ಆದರೂ ಆಗಿರ್ಬೋದು. ಅದರಲ್ಲಿ ಒಂದು ಶುದ್ಧವಾದ ಮಣ್ಣನ್ನು ತುಂಬಿಸಿ ಅದಕ್ಕೆ ನೀರು ಹಾಕಿ ಹದ ಮಾಡಿ ಇಟ್ಕೊಬಿಡ್ಬೇಕು. ಬೆಳಗ್ಗೆನೆ ಮಾಡ್ಕೊಟ್ರಿ, ಇಲ್ಲಾಂದರೆ ಹಿಂದಿನ ದಿನ ಬುಧವಾರದ ದಿನ ಆ ಮಣ್ಣನ್ನು ಒಂದು ಬೊಟ್ಲಿಗೆ ಹಾಕಿ ಅದನ್ನು ಹದ ಮಾಡಿ ಇಟ್ಕೊಂಡು ನಂತರ ಅದನ್ನು ಬಾಬಾರವರ ಎದುರಿಗೆ ಇಟ್ಟು ನಿಮ್ಮ ಕೈಯಲ್ಲಿ ಈ ರೀತಿ ಗೋಧಿಯನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡ್ಕೊಂಡಾದ್ಮೇಲೆ ಆ ಗೋಧಿಯನ್ನೆಲ್ಲ ಮಣ್ಣಲ್ಲಿ ಹರಡಬೇಕು. ಆಸೆಗಳು ಈ ಗೋಧಿಯ ರೂಪದಲ್ಲಿ ಚಿಗುರ್ತವೆ, ಫಲ ಕೊಡ್ತವೆ ಅನ್ನುವ ಮನಸ್ಥಿತಿಯೊಂದಿಗೆ ನೀವು ಆ ರೀತಿಯಾಗಿ ಹೇಳ್ಕೊಂಡು ಆ ಗೋಧಿಯನ್ನು ಆ ಹಸಿಯಾಗಿ ಹದ ಮಾಡಿಟ್ಟಿರ್ತೀರಲ್ಲ ಆ ಮಣ್ಣಲ್ಲಿ ಹಾಕಿ ನಂತರ ಅದರ ಮೇಲೆ ಸ್ವಲ್ಪ ಮಣ್ಣನ್ನು, ಬೇರೆ ಮಣ್ಣನ್ನು, ಒಣ ಮಣ್ಣನ್ನು ಉದುರಿಸ್ಬೇಕು. ಶುದ್ಧವಾದ ನೀರಿಗೆ ಚಿಟಿಕೆ ಅರಿಶಿನ ಮತ್ತು ಬಾಬಾರವರ ಊದಿ ಪ್ರಸಾದವನ್ನು ಬೆರೆಸಿ ಆವಾಗ ಕೂಡ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಮೃದ್ಧವಾಗಿ ನಮ್ಮ ಜೀವನದಲ್ಲಿದೆ. ಯಾವುದೇ ರೀತಿ ನೆಗೆಟಿವ್ ಎನರ್ಜಿ, ನೆಗೆಟಿವ್ ಜನರು ಕೂಡ, ಯಾವುದೇ ರೀತಿ ದುಷ್ಟ ಜನರ ಕೆಟ್ಟ ಪ್ರಯೋಗ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಅವೆಲ್ಲವೂ ಇವತ್ತಿಗೆ ನಿವಾರಣೆ ಆಗುತ್ತೆ. ಬಾಬಾ ನಮ್ಮ ಜೊತೆಗಿದ್ದಾರೆ, ಅವರ ಸುರಕ್ಷತೆಯಲ್ಲಿ ನಾವಿದ್ದೀವಿ ಅನ್ನುವ ಪೂರ್ಣ ವಿಶ್ವಾಸದಿಂದ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ನೀರನ್ನು ಆ ಮಣ್ಣಿನ ಮೇಲೆ ಚುಮುಕಿಸಿ ನಾವು ಅದನ್ನು ಬಾಬಾರವರ ಪಾದಗಳ ಹತ್ರ ಇಟ್ಬಿಡಬೇಕು. ಆ ಡಬ್ಬಿಯನ್ನು ಏನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕ್ತಿರೋ, ಮಣ್ಣಿನ ಪಾತ್ರೆಯಲ್ಲಿ ಹಾಕ್ತಿರೋ, ಗಾಜಿನ ಬೌಲಲ್ಲಿ ಹಾಕ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಈ ರೀತಿಯಾಗಿ ತಯಾರು ಮಾಡಿದ ಆ ಬೌಲನ್ನು ನಾವು ಬಾಬಾರವರ ಎದುರಿಗೆ ಇಡಬೇಕು. ಫೋಟೋದ ಎದುರಿಗಾಯಿತು, ಇಲ್ಲಾಂದರೆ ಮೂರ್ತಿ ಎದುರಿಗಾಯಿತು, ದೇವರ ಮನೆಯಲ್ಲೇ ಇಡಬೇಕು. ದಿನನಿತ್ಯ ನಿಮ್ಮ ಸಕಾರಾತ್ಮಕ ವಿಚಾರಗಳನ್ನಾಗಿರ್ಬೋದು, ಆಸೆಗಳನ್ನು, ಇಚ್ಛೆಗಳನ್ನು ಈ ರೀತಿಯಾಗಿ ಹೇಳ್ಕೊಡ್ಬೇಕು. 2 ವಾರ ಅವು ಅಲ್ಲೇ ಇರಬೇಕು ಸ್ನೇಹಿತರೆ. ಮೂರನೇ ಗುರುವಾರ ಮತ್ತೆ ಯಥಾವತ್ತಾಗಿ ಶ್ರದ್ಧೆಯಿಂದ ನೀವು ಪೂಜೆ ಮಾಡಿಕೊಂಡು ಆ ಗೋಧಿ ಹುಲ್ಲನ್ನು ನೀವು ಎಲ್ಲ ಸ್ವಚ್ಛವಾಗಿ ತೊಳೆದು ಅದನ್ನು ನೀರಲ್ಲಿ ಹಾಕಿ ರುಬ್ಬಿ ಅದಕ್ಕೆ ಬೆಲ್ಲ ಅಥವಾ ಜೇನುತುಪ್ಪ, ಸ್ವಲ್ಪ ಏಲಕ್ಕಿಯ ಪುಡಿಯನ್ನು ಮಿಶ್ರಣ ಮಾಡಿ ಮತ್ತೆ ಅದನ್ನು ಬಾಬಾರವರಿಗೆ ಒಂದು ಲೋಟದಲ್ಲಿ ನೈವೇದ್ಯ ಮಾಡಬೇಕು. ನಂತರ ಅದನ್ನು ಮನೆಯವರೆಲ್ಲರೂ ಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡಬೇಕು. ಹಾಗೆ ಈ ಮಣ್ಣನ್ನು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಸುತ್ತ ಹಾಕಬೇಕಾಗತ್ತೆ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ. ಯಾರಿಗೆ ಮನೆ ಸುತ್ತ ಹಾಕೋಕ್ಕಾಗಲ್ಲ, ಯಾಕಂದರೆ ನಾವು ಮೇಲ್ಗಡೆ ಮನೆಯಲ್ಲಿದ್ದೀವಿ, ಬಾಡಿಗೆ ಮನೆಯಲ್ಲಿದ್ದೀವಿ, ಇಲ್ಲ ಅಂದರೆ ಅಪಾರ್ಟ್ಮೆಂಟಲ್ಲಿದ್ದೀವಿ, ಇಂಥವರಿಗೆ ಆಗಲ್ಲ ಅಂದವರು ನೀವೇನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಎದುರಿಗೆ ತುಳಸಿ ಗಿಡ ಇರುತ್ತಲ್ಲ ಅದರ ಪಾಟ್ ಹತ್ರ ಹಾಕಬೇಕು. ಯಾಕಂದರೆ ನೀವು ಸಕಾರಾತ್ಮಕ ಆಲೋಚನೆಗಳಿಂದ ಈ ಮಣ್ಣನ್ನು ಸಚೇತಗೊಳಿಸಿದ್ದೀರಲ್ವ, ಹಾಗಾಗಿ ಅದು ಒಂದು ರಕ್ಷಣೆಯಾಗಿ ನಿಮ್ಮ ಮನೆಯ ಎದುರಿಗಿರಬೇಕು, ಇಲ್ಲ ನಿಮ್ಮ ಮನೆಯ ಸುತ್ತ ಇರಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಮನೆ ಎದುರಿಗೂ ಕೂಡ ಅದು ಅಷ್ಟೇ ರಕ್ಷಣೆಯನ್ನು ಕೊಡುತ್ತೆ. ಮನೆಯ ಸುತ್ತ ಹಾಕಕ್ಕೆ ಅವಕಾಶ ಇದೆ ಅಂದರೆ ಹಾಕೋಬಹುದು ಸ್ನೇಹಿತರೆ. ಯಾವುದೇ ರೀತಿ ನಕಾರಾತ್ಮಕ ದೃಷ್ಟಿ ಆಗಿರ್ಬೋದು, ಇಲ್ಲ ಅಂದರೆ ಮಾಟ ಮಂತ್ರದ ಪ್ರಯೋಗ ಆಗಿರ್ಬೋದು, ಯಾವುದೇ ರೀತಿ ಬಾಧೆಗಳು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬಾಧಿಸೋದಿಲ್ಲ. ಆ ರೀತಿಯಾಗಿ ರಕ್ಷಣೆ ಖಂಡಿತವಾಗಿಯೂ ಮಾಡೇ ಮಾಡುತ್ತೆ ಈ ಮಣ್ಣು. ಪವಿತ್ರವಾದ ಊದಿ ಬೆರೆಸಿದ ಮಣ್ಣಿದೆ ಇದು. ಖಂಡಿತವಾಗಿ ಬಾಬಾರವರ ಅನುಗ್ರಹ, ಆಶೀರ್ವಾದದಿಂದ, ಕೃಪೆಯಿಂದ ಸಮೃದ್ಧವಾಗಿದೆ. ಹಾಗಾಗಿ ಆ ರಕ್ಷಣೆ ಖಂಡಿತವಾಗಿ ಒಂದು ಸುರಕ್ಷಾ ಚಕ್ರದ ರೀತಿಯಲ್ಲಿ ನಿಮ್ಮ ಮನೆಯನ್ನು ಸುತ್ತುವರಿಯುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಅದ್ಭುತವಾಗಿದೆ ಈ ಪರಿಹಾರ. ಹಾಗೆ ದಿನನಿತ್ಯ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂದಾಗ ಈ ಸಂಕಲ್ಪ ಮಾಡಿಕೊಂಡು ನೀವು ಈ ಪರಿಹಾರವನ್ನು ಮಾಡ್ಕೊಳ್ತಾ ಇರ್ತೀರಲ್ಲ, ಆ ಸಮಯದಲ್ಲಾದರೂ 2 ವಾರನಾದರೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಒಂದು 5 ಗಂಟೆಗೆ ಎದ್ದು ಕೈಕಾಲು ಮುಖ ತೊಳೆದು ಅದರ ಎದುರಿಗೆ ಕುಳಿತು ನೀವು ಈ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿರ್ಬೋದು, ಕಷ್ಟಗಳ ನಿವಾರಣೆಗಾಗಿರ್ಬೋದು, ಸಂತಾನಕ್ಕಾಗಿರ್ಬೋದು, ಮದುವೆಯ ಯೋಗಕ್ಕಾಗಿರ್ಬೋದು, ಒಂದು ಗೌರ್ಮೆಂಟ್ ಕೆಲಸ ಬೇಕು ಅನ್ನೋದಕ್ಕಾಗಿರ್ಬೋದು, ಯಾವುದೇ ರೀತಿ ಸಂಕಷ್ಟದ ಸುಳಿಯಲ್ಲಿ ನೀವು ಸಿಲುಕಿದ್ದೀರಾ ಅಂದರೆ ಅದರ ಪರಿಹಾರಾರ್ಥವಾಗಿ ನೀವು ಪ್ರಾರ್ಥನೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಬಾಬಾರವರ ಎದುರಿಗೆ ಮಾಡಿಕೊಂಡು ಹಾಗೆ ಬಾಬಾರವರ ಈ ನಾಮಸ್ಮರಣೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. 11 ಬಾರಿ. ಅದ್ಯಾಪಿ ಸೂಕ್ಷ್ಮ ರೂಪೇಣ ಭಕ್ತಾನುಗ್ರಹಕಾರಿಣೆ ಪರಸ್ಮೈ ಯೋಗಿರಾಜಾಯ ಸಾಯಿನಾಥಾಯ ಮಂಗಳಂ ಅಂತ ಹೇಳಿ ಹೇಳ್ಕೊಳ್ಬೇಕು. ಇದನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಒಂದೆರಡು ಮೂರು ಸಾರಿ ನೀವು ಹೇಳ್ತಿದ್ದ ಹಾಗೆ ಅಭ್ಯಾಸ ಆಗತ್ತೆ. ಏನೇನೋ ಸಮಸ್ಯೆಗಳಿದ್ದಾವೆ ಅಂಥೇಳಿ ಯಾರೋ ಕೇಳಿದ್ರು ಅಂತ ಹೇಳಿ 20,000 ಕೊಟ್ಟು 1 ಲಕ್ಷ ಕೊಟ್ಟು ಸುಮ್ಮನೆ ಹಣ ಖರ್ಚು ಮಾಡಿ ನಾವು ಎಷ್ಟೋ ಒಂದು ಪರಿಹಾರವನ್ನು ಮಾಡಿಸ್ತೀವಲ್ವ. ಅದೇ ನಾವು ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾಗಿ ಈ ಸಣ್ಣದಾದ ಒಂದು ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಸ್ವಚ್ಛವಾದ ಮನಸ್ಸಿನಿಂದ ನಾವು ಖಂಡಿತವಾಗಿಯೂ ಶ್ರದ್ಧಾ ಸಬೂರಿಯನ್ನು ಹೊಂದಿ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅದ್ಭುತವಾದ ರಿಸಲ್ಟ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಣ ಖರ್ಚು ಮಾಡಿದರೆ ಮಾತ್ರ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ನಾವು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿ ನಮ್ಮ ಸಮಯವನ್ನು ಅವರಿಗೆ ಮೀಸಲಿಟ್ಟು ನಮ್ಮ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಖಂಡಿತ ಅವರಿಗಾಗಿ ಮಾಡಿದ ತ್ಯಾಗ ಆಗಿರ್ಬೋದು, ಅಂದರೆ ನಮ್ಮ ಸಮಯವನ್ನು ಅವರಿಗೆ ಮೀಸಲಿಡ್ತಾ ಇದ್ದೀವಿ ಅಂದರೆ ಒಂದು ಪ್ರಾರ್ಥನೆಗೋಸ್ಕರ, ಅದು ಕೂಡ ನಮಗೋಸ್ಕರನೇ ನಾವು ಮಾಡ್ತಾ ಇರೋದು ಅಲ್ವಾ. ಆ ಉದ್ದೇಶ ಒಂದು ಒಳ್ಳೆಯ ಉದ್ದೇಶ, ಒಂದು ಒಳ್ಳೆಯ ರೀತಿಯ ಫಲ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಇಲ್ಲೂ ಕೂಡ ನಾವು ಭಗವಂತನಿಗೋಸ್ಕರ ಏನು ಮಾಡ್ತಾ ಇದ್ದೀವಿ ಯೋಚನೆ ಮಾಡಿರಿ. ನಾವು ಇಲ್ಲೂ ಕೂಡ ನಮಗೆ ಒಳ್ಳೆಯದಾಗಬೇಕು ಅಂತೇಳಿ ಈ ರೀತಿ ಪರಿಶ್ರಮ ಪಡ್ತಾ ಇರೋದಲ್ವಾ. ಪರಿಶ್ರಮ ಇಲ್ಲದೆ ಫಲ ಸಿಗೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಸಮಯವನ್ನು ಬೆಳಗ್ಗೆ ಬೇಗ ಎದ್ದು ಈ ಸಮಯವನ್ನು ನಾವು ತ್ಯಾಗ ಮಾಡಿದರೆ ಖಂಡಿತವಾಗಿಯೂ ಆ ತ್ಯಾಗಕ್ಕೆ ತಕ್ಕ ಹಾಗೆ ಪ್ರತಿಫಲ ಆ ಗುರುವು ಕೊಟ್ಟೇ ಕೊಡ್ತಾರೆ. ಇಲ್ಲಿ ಆ ಗುರುವು ನಮ್ಮಿಂದ ನಿರೀಕ್ಷೆ ಮಾಡೋದೇನೆಂದರೆ ಶ್ರದ್ಧಾ, ಭಕ್ತಿ, ಒಳ್ಳೆಯ ಸೇವೆ, ಒಳ್ಳೆಯ ಕರ್ಮ, ಒಳ್ಳೆಯ ಉದ್ದೇಶ ಸ್ನೇಹಿತರೆ. ಅದನ್ನು ನಾವು ಪರಿಪೂರ್ಣವಾಗಿ ಆ ಗುರುವಿಗೆ ಸಮರ್ಪಣೆ ಮಾಡಿದ್ವಿ ಅಂದರೆ ಖಂಡಿತ ಅವರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ, ನಮ್ಮ ಪಾಪಗಳನ್ನು ಅವ್ರು ಭರಿಸ್ತಾರೆ ಸ್ನೇಹಿತರೆ. ನಾವು ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಸ್ವಾರ್ಥ ಸೇವೆಯನ್ನು ಆ ಭಗವಂತನ ಪಾದಗಳಲ್ಲಿ, ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದರೆ ಆ ಗುರುವು ಹೋರಾಟ ಮಾಡಿ ನಮ್ಗೆ ಏನು ಬೇಕೋ ಅದನ್ನು ಖಂಡಿತವಾಗಿಯೂ ಕೊಡಿಸೇ ಕೊಡಿಸ್ತಾರೆ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣಾ ಭಾವವನ್ನು ಹೊಂದಿ ಮಾಡ್ಕೊಳ್ಳಿ.
ಕೆಲವೊಂದು ಸಾರಿ ಸಮಸ್ಯೆಗಳೇ ಆಗಿರ್ತವೆ. ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ದಿನನಿತ್ಯ ಅಲ್ದಾಡ್ತಾ ಇರ್ತೀವಿ. ಅದ್ರ ಬದಲು ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು 2 ವಾರ ಕಷ್ಟಪಟ್ವಿ ಅಂದರೆ ಖಂಡಿತವಾಗಿ ಪೂರ್ಣ ಫಲ ನಮಗೆ ಸಿಗತ್ತೆ ಸ್ನೇಹಿತರೆ. ಆಗ ನಾವು ಈ ಸೇವೆಯನ್ನು ಮಾಡ್ತಾ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ವಿ ಅಂದರೆ ಖಂಡಿತವಾಗಿಯೂ ದಾರಿಗಳು, ಅವಕಾಶಗಳು ಅದೃಷ್ಟದಂತೆ ನಮಗೆ ಒಲಿದು ಬರುತ್ತವೆ. ಅದೇ ಜೀವನದಲ್ಲಿ ಸಮಸ್ಯೆಗಳಿದಾವೆ ಅಂತೇಳಿ ಆಲಸ್ಯ, ಸೋಮಾರಿತದಿಂದ ಎಷ್ಟೊತ್ತಿಗೋ ಎದ್ದು ಎಷ್ಟೊತ್ತಿಗೋ ಮಾಡಿ ಎಷ್ಟೊತ್ತಿಗೋ ಜೀವನ ಮಾಡೋದ್ರಿಂದ ಏನೂ ಬದಲಾವಣೆ ಆಗೋದಿಲ್ಲ, ಇನ್ನೂ ದರಿದ್ರ ಹಿಡಿದು ಬಿಡುತ್ತೆ ಅಷ್ಟೇ ಸ್ನೇಹಿತರೆ. ಯಾಕಂದರೆ ಈ ರೀತಿಯಾಗಿ ಪರಿಪೂರ್ಣವಾಗಿ ನಮ್ಮ ಕಷ್ಟಗಳಿದ್ದಾಗಲೂ ಕೂಡ ನಾವು ಒಂದು ಬದುಕುವ, ಒಂದು ಜೀವನದಲ್ಲಿ ಒಳ್ಳೆಯದನ್ನು ಪಡೆಯುವ ಹೋರಾಟ ಈ ರೀತಿಯಾಗಿ ನಾವು ಮಾಡಿದಾಗ ಆ ಗುರುವಿನೊಂದಿಗೆ ನಮ್ಮ ಪಯಣವನ್ನು ಶುರು ಮಾಡ್ತೀವಲ್ವ, ಏನಾದರೂ ಬೇಕಾದದ್ದನ್ನು ಪಡೀಲಿಕ್ಕೋಸ್ಕರ, ಆಗ ಖಂಡಿತ ಪರಿವರ್ತನೆಗಳು ನಮ್ಮ ಜೀವನದಲ್ಲಿ ಆಗ್ತಾ ಹೋಗ್ತವೆ ಸ್ನೇಹಿತರೆ. ಯಾಕಂದರೆ ನಾವು ನಡೀತಾ ಇರೋದೇ ಒಬ್ಬ ಗುರುವಿನ ಜೊತೆ ಅಲ್ವಾ. ಆ ಗುರು ಎಂದಾದರೂ ನಮ್ಮ ಜೀವನವನ್ನು ಕತ್ತಲೆಯಲ್ಲಿ ಮುಳುಗಲಿಕ್ಕೆ ಬಿಡ್ತಾರಾ? ಖಂಡಿತ ಬಿಡೋದಿಲ್ಲ ಸ್ನೇಹಿತರೆ. ದಾರಿಗಳನ್ನು ಯಾವ ದಾರಿಯಲ್ಲಿ ಸಾಗಬೇಕು, ಹೇಗೆ ಕರ್ಮಗಳನ್ನು ಮಾಡಬೇಕು, ಅದಕ್ಕೆ ತಕ್ಕ ಹಾಗೆ ಹೇಗೆ ಫಲಗಳು ಬರ್ತವೆ, ಎಲ್ಲವನ್ನ ಶಿಕ್ಷಣದ ರೂಪದಲ್ಲಿ ನಮಗೆ ಕೊಡ್ತಾ ಹೋಗ್ತಾರೆ. ಈ ಸಮಯದಲ್ಲಿ ನಾವು ಕೂಡ ಸುಸಂಸ್ಕೃತರಾಗ್ತೀವಿ, ಒಳ್ಳೆಯ ವ್ಯಕ್ತಿತ್ವ ಕೂಡ ವೃದ್ಧಿ ಆಗುತ್ತೆ. ಅದ್ರ ಜೊತೆಗೆ ನಾವು ಅನ್ಕೊಂಡಿರೋ ಇಚ್ಛೆಗಳನ್ನು ಕೂಡ ಪೂರ್ಣಗೊಳಿಸ್ಕೊಳ್ಬೋದು ಸ್ನೇಹಿತರೆ. ಯೋಚನೆ ಮಾಡಿ ನೋಡಿ. ಕಷ್ಟ ಸಮಸ್ಯೆಯ ಸಂದರ್ಭದಲ್ಲಿ ಎದ್ದೇಳಕ್ಕಾಗೋದಿಲ್ಲ, ಜಿಗುಪ್ಸೆ ಕಾಡ್ತಾ ಇರತ್ತೆ. ಅಂಥ ಸಮಯದಲ್ಲೇ ಮೈ ಕೊಡವಿ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿಯೂ ಒಂದು ಒಳ್ಳೆಯ ದಾರಿಯಲ್ಲಿ ನನಗೆ ತಂದು ಕೊಟ್ಟೇ ಕೊಡ್ತಾರೆ ಅನ್ನೋ ಭರವಸೆಯಿಂದ ನೀವು ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ಪರಿಹಾರ ಮಾಡ್ತಾ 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 ಮನಸ್ಸು ಶಾಂತವಾಗ್ತದೆ. ಅದಕ್ಕೆ ತಕ್ಕ ಹಾಗೆ ಬಾಬಾನೇ ಸ್ವಯಂ ಬಂದು ಒಂದು ಒಳ್ಳೆಯ ಅವಕಾಶ, ಆ ದಾರಿ, ಅದೃಷ್ಟ ಖಂಡಿತ ಕೊಡ್ತಾರೆ ಸ್ನೇಹಿತರೆ. ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಕಮೆಂಟ್ ಮಾಡಿ ನೀವೇ ತಿಳಿಸ್ತೀರಾ. ಈಗಾಗಲೇ ಎಷ್ಟೋ ಜನ ಪರಿಹಾರಗಳನ್ನು ಮಾಡ್ಕೊಂಡಿದ್ದೀರಾ, ಅದ್ರ ಪ್ರಕಾರ ದಿನನಿತ್ಯ ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಾ, ನನಗೆ ತುಂಬ ಒಳ್ಳೆಯದಾಗಿದೆ ಅಂತೇಳಿ ಫೋನ್ ಮಾಡಿ ಕೂಡ ಹೇಳ್ತಾ ಇದ್ದೀರಾ. ಆ ಪರಿಹಾರಗಳನ್ನು ಮಾಡ್ಕೊಂಡೆ ಅದರಿಂದ ನಂಗೆ ತುಂಬ ಒಳ್ಳೆಯದಾಯಿತು ಅಂತ ಕೂಡ ಎಷ್ಟೋ ಜನ ಹೇಳಿದ್ದೀರಲ್ವ. ಅದೇ ರೀತಿ ವಿಶ್ವಾಸ ಬಿಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದು ಬಿಟ್ಟು ತುಂಬ ಆ ಕಡೆ ಈ ಕಡೆ ಓಡಾಡಿ ದುಡ್ಡು ಖರ್ಚು ಮಾಡಿ ಪರಿಹಾರನೇ ಮಾಡಿಕೊಂಡ್ರೆ ಮಾತ್ರ ಪರಿಹಾರ ಸಿಗೋದಿಲ್ಲ. ಅದೇ ಭಕ್ತಿ ವಿಶ್ವಾಸವಿಟ್ಟು ಭಗವಂತನಲ್ಲಿ ಶರಣಾದರೆ ಖಂಡಿತವಾಗಿಯೂ ಅದಕ್ಕೆ ಸಿಗುವ ಬೆಲೆ, ಅದಕ್ಕೆ ಸಿಗುವ ಫಲ ಇನ್ನೆಲ್ಲೂ ಸಿಗೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ನೀವು ಒಂದೊಂದೇ ಇಚ್ಛೆ ಪೂರ್ಣಗೊಳ್ತಾ ಹೋದ ಹಾಗೆ ನೀವು ಮತ್ತೆ ಮತ್ತೆ ಈ ರೀತಿ ಸಂಕಲ್ಪ ಮಾಡ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾವಾಗಲಾದರೂ ಬರುತ್ತೆ ಸ್ನೇಹಿತರೆ. ಆದರೆ ಈ ಸಮಯದಲ್ಲಿ ಯಾಕೆ ಈ ಪರಿಹಾರವನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ ಅಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ಅದನ್ನು ನಾಳೆ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ತಿಳಿಸ್ತೀನಿ. ಈ ಗೋಧಿಯನ್ನೇ ಯಾಕೆ ಈ ತಿಂಗಳಲ್ಲಿ ಈ ಸಮಯದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ ಅಂತ ಹೇಳಿ ನಾನು ನಾಳೆ ವಿಡಿಯೋದಲ್ಲಿ ಖಂಡಿತವಾಗಿಯೂ ತಿಳಿಸ್ತೀನಿ. ಅಲ್ಲಿಯವರೆಗೂ ನೀವು ಈ ಪರಿಹಾರದ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಅದಕ್ಕೆ ಯಾಕೆ ಈ ಪರಿಹಾರವನ್ನು ನಾವು ಮಾಡ್ಕೊಳ್ತೀವಿ, ಅದರಿಂದ ಯಾವೆಲ್ಲ ರೀತಿಯಲ್ಲಿ ಫಲ ಸಿಗುತ್ತೆ ಅನ್ನೋದನ್ನು ನಾಳೆ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡಿ ತಿಳಿಸ್ತೀನಿ ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಶಿರಡಿಯಲ್ಲಿ ಯಾವ ರೀತಿ ಬಾಬಾರವರಿಗೆ ಸೇವೆ ನಡೀತಾ ಇದೆ ಅನ್ನೋದನ್ನು ಕೂಡ ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ.
ಒಟ್ಟಾರೆಯಾಗಿ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳ ಪರಿಹಾರ ಒಂದಲ್ಲ ಒಂದು ರೀತಿಯ ಪರಿಹಾರದ ರೀತಿಯಲ್ಲಿ ನಮ್ಮ ಬಳಿ ಬರುತ್ತೆ. ಅದನ್ನು ವಿಶ್ವಾಸವಿಟ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಕಂಡು ಕೇಳರಿಯದ ಪರಿಹಾರಗಳು ನಮಗೆ ಸಿಗ್ತವೆ, ಸಮಸ್ಯೆಗಳು ಬಗೆಹರಿತವೆ ಸ್ನೇಹಿತರೆ. ಅದ್ಭುತವಾದ ಅವಕಾಶಗಳು ಸಿಗ್ತವೆ. ಹಾಗೆ ನಮ್ಮ ಜೀವನದಲ್ಲಿ ಯಾರೂ ಕೊಡದ ಸುಖ, ಶಾಂತಿ, ನೆಮ್ಮದಿಯನ್ನು, ಬೆಳಕನ್ನು ಆ ಗುರುವು ಖಂಡಿತವಾಗಿಯೂ ಕರುಣಿಸ್ತಾರೆ ಸ್ನೇಹಿತರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ದೃಢವಾದ ನಂಬಿಕೆಯೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶುಭರಾತ್ರಿ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಚಾರ, ಇಲ್ಲಿ ನಾವು ಈ ರೀತಿ ಸಂಕಲ್ಪ ಮಾಡಿಕೊಂಡು ಈ ರೀತಿ ಪರಿಹಾರದ ಸೇವೆಯನ್ನು ಮಾಡ್ಕೊಳ್ಬೇಕಾದ್ರೆ ಡೇಟ್ ಆದರೆ ಏನು ಮಾಡೋದು ಅಂತ ಅನ್ಸುತ್ತಲ್ವ ಸ್ನೇಹಿತರೆ. ಆ ಸಮಯದಲ್ಲಿ ನೀವು ಹೊರಗಡೆನೇ ಇರ್ತೀರಲ್ವ, ದೇವರ ಕೋಣೆಗಂತೂ ಹೋಗೋದಿಲ್ಲ. ಹಾಗಾಗಿ ನೀವು ಸ್ನಾನ ಮಾಡಿಕೊಂಡು ಶುದ್ಧವಾದ ಮನಸ್ಸಿನಿಂದ ನೀವೊಂದು TV ರೂಮಲ್ಲಿ, ಒಂದು ಹಾಲಲ್ಲಿ, ಒಂದು ಚೇರ್ ಮೇಲೆ ಕೂತ್ಕೊಂಡು ಕೂಡ ನೀವು ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, ಗಂಡ ಇದ್ದಾರೆ ಅಂದರೆ ಅವ್ರ ಕೈಲಿ ನೀವು ಪೂಜೆಯನ್ನು ಮಾಡಿಸ್ಬೋದು ಸ್ನೇಹಿತರೆ. 2 ದೀಪಗಳನ್ನು ದಿನನಿತ್ಯ ಬೆಳಗಿಸೋದನ್ನು ಮರಿಬೇಡ್ರಿ. ಶ್ರದ್ಧಾ ಸಬೂರಿಯ ಸಂಕೇತವಾಗಿ ತುಪ್ಪದಲ್ಲಾದರೂ ಬೆಳಗಿಸ್ರಿ, ಕೊಬ್ಬರಿ ಎಣ್ಣೆಯಲ್ಲಾದರೂ ಬೆಳಗಿಸಿ, ಹಣತೆಗಳಲ್ಲಿ ಬೆಳಗಿಸ್ರಿ ಸ್ನೇಹಿತರೆ. ಹಣತೆ ಬಾಬಾರವರಿಗೆ ಅತ್ಯಂತ ಪ್ರಿಯ. ಹಾಗಾಗಿ ನೀವು ಹಣತೆಗಳಲ್ಲಿ ದೀಪವನ್ನು ಬೆಳಗಿಸೋದ್ರಿಂದ ತುಂಬ ಶ್ರೇಷ್ಠ ಫಲ ಬೇಗನೆ ಸಿಗತ್ತೆ. ಯಾರ್ಯಾರು ಏನೇನೋ ಹೇಳ್ತಾರೆ ಸ್ನೇಹಿತರೆ ಡೇಟ್ ಆಗೋ ವಿಚಾರದಲ್ಲಿ. ಆದರೆ ನಾವು ಪೂಜೆ ಮಾಡದಿದ್ರೂ ಪರವಾಗಿಲ್ಲ, ಭಗವಂತನನ್ನು ಮುಟ್ಟದಿದ್ರೂ ಪರವಾಗಿಲ್ಲ, ನಾವು ದೇವಸ್ಥಾನಗಳಿಗೆ ಹೋಗದಿದ್ರೂ ಪರವಾಗಿಲ್ಲ, ನಮ್ಮಿಂದ ಭಗವಂತ ಯಾವತ್ತಿಗೂ ಹೊರಗಲ್ಲ ಸ್ನೇಹಿತರೆ. ನಮ್ಮ ಆತ್ಮದ ರೂಪದಲ್ಲಿ ಅವರು ನಮ್ಮಲ್ಲೇ ನೆಲೆಯಾಗಿದ್ದಾರೆ. ಅವರ ಸ್ಮರಣೆ ಯಾವಾಗಲೂ ನಮ್ಮ ಉಸಿರಿನ ರೀತಿಲಿ ನಮ್ಮ ಜೊತೆನೇ ಇರುತ್ತೆ. ಯಾವಾಗ ನಮ್ಮ ಉಸಿರು ನಿಲ್ಲುತ್ತೋ ಆಗ ಮಾತ್ರ ನಾವು ಭಗವಂತನಿಂದ ದೂರ ಆದ ಹಾಗೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಶುದ್ಧತೆ ಅನ್ನೋದು ಮನಸ್ಸಿಗಿರಬೇಕು, ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಲ್ಲಿರಬೇಕು ಅಲ್ವಾ. ಹಾಗಾಗಿ ದೇಹವನ್ನಂತೂ ನಾವು ಸ್ನಾನ ಮಾಡಿ ಶುದ್ಧವಾಗಿಟ್ಕೊಳ್ತೀವಿ ಅಂದಮೇಲೆ ಹಾಗೆ ಮನಸ್ಸು ಮತ್ತು ಕರ್ಮದ ಉದ್ದೇಶಗಳನ್ನು ಶುದ್ಧವಾಗಿಸಿಕೊಂಡು ನಾವು ದಿನನಿತ್ಯ ಕೂಡ ಪ್ರಾರ್ಥನೆಯನ್ನು ಬಾಬಾರವರಿಗೆ ಮಾಡ್ಕೊಳ್ಬೋದು. ಖಂಡಿತವಾಗಿಯೂ ಯಾವುದೇ ರೀತಿ ಭೇದ ಭಾವ ಬಾಬಾ ಎಂದಿಗೂ ತೋರೋದಿಲ್ಲ ಸ್ನೇಹಿತರೆ. ಆ ಪರಿಪೂರ್ಣವಾದ ಸಮರ್ಪಣಾ ಭಾವದಿಂದ ಬಾಬಾರವರಲ್ಲಿ ಶರಣಾಗಿದ್ದೀರಂದರೆ ಖಂಡಿತವಾಗಿಯೂ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇನ್ನು ಕೆಲವರಿಗೆ ಇನ್ನೊಂದು ಸಮಸ್ಯೆ ಇದೆ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಬಿಡೋಲ್ಲ, ನಮ್ಮ ಮಾವ ಬಿಡೋಲ್ಲ, ನನ್ನ ಗಂಡ ಒಪ್ಪಲ್ಲ ಈ ರೀತಿ ಮಾಡಲಿಕ್ಕೆ ಅಂದವರು ನಾವು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು ಅಂದರೆ, ನಿಮ್ಮ ಮನೆಯ ಎದುರಿಗೆ ತುಳಸಿ ಗಿಡ ಅಂತೂ ಇದೆ ಅಲ್ವಾ, ಆ ತುಳಸಿ ಗಿಡದ ಪಾಟಲ್ಲಾಗಿರ್ಬೋದು, ಆ ಬೃಂದಾವನದಲ್ಲಾಗಿರ್ಬೋದು, ನೀವು ಈ ರೀತಿಯ ಗೋಧಿ ಕಾಳನ್ನು ಬಾಬಾರವರ, ನೀವು ಈ ರೀತಿ ಗೋಧಿಯನ್ನು ಕೈಯಲ್ಲಿ ಮುಷ್ಟಿಯಲ್ಲಿ ಹಿಡಿದು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಆ ತುಳಸಿ ಗಿಡದ ಬುಡಕ್ಕೂ ಕೂಡ ಆ ಪಾಟಲ್ಲೂ ಕೂಡ ನೀವು ಹಾಕ್ಬೋದು. ಅದರಲ್ಲಿ ಬರ್ತದಲ್ಲ, 15 ದಿವಸಕ್ಕೆ ಅದರಲ್ಲಿ ಬೆಳೆ ಬರುತ್ತಲ್ಲ, ಅದನ್ನು ನೀವು ತೆಗೆದು ನಂತರ ನೀವು ಜ್ಯೂಸ್ ಮಾಡಿಕೊಂಡು ನೀವೇ ಕುಡಿಬೋದು ಸ್ನೇಹಿತರೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೋದು. ಕೆಲವರು PGಯಲ್ಲಿ ಕೂಡ ಇದ್ದಾರೆ, ಅವರು ಕೂಡ ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಕೇಳ್ತಾರೆ ಸ್ನೇಹಿತರೆ. ಅವರು ಕೂಡ ನೀವು ಬಾಬಾರವರ ಮೂರ್ತಿ ಇಲ್ದಿದ್ರೂ ಪರವಾಗಿಲ್ಲ, ಫೋಟೋ ಇಲ್ದಿದ್ರೂ ಪರವಾಗಿಲ್ಲ, ನೀವು ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು ಗುರುವಾರದ ದಿನ ನೀವು ಗೋಧಿಯನ್ನು ತಂದು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಗೋಧಿಯನ್ನು ಹಿಡ್ಕೊಂಡು ಒಂದು ಮಣೆಯ ಮೇಲೆ, ಚೇರ್ ಮೇಲೆ ಇಲ್ಲ ಕೂತ್ಕೊಂಡು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಯಾಚನೆಯನ್ನು ಮಾಡಿ ನೀವು ಆ ಗೋಧಿಯನ್ನು ಒಂದು ಸಣ್ಣದಾದ ಪಾಟನ್ನು ಇಲ್ಲ ಒಂದು ಬೊಟ್ಲಲ್ಲಿ ಮಣ್ಣನ್ನು ತುಂಬಿಸಿ ಅದರಲ್ಲಿ ಹಾಕಿ ಸ್ವಲ್ಪ ಊದಿ ಮತ್ತು ಅರಿಶಿನ ಮಿಕ್ಸ್ ಮಾಡಿದ ನೀರನ್ನು ಅದಕ್ಕೆ ಚುಮುಕಿಸಿ ಈ ರೀತಿ 15 ದಿನಗಳ ಕಾಲ ನೀವು ಪೂಜೆ ಮಾಡ್ಕೊಳ್ಳಿ. 15 ದಿನಗಳ ಕಾಲ ನೀವು ದೀಪ ಬೆಳಗಿಸ್ಲಿಕ್ಕಾಗಲ್ಲ ಅಂದರೆ ಊದ್ಬತ್ತಿಯನ್ನು ಸಂಜೆ ಇಲ್ಲ ಬೆಳಗ್ಗೆ ಬೆಳಗಿಸಿ ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು ಕುಳಿತಲ್ಲೇ ನೀವು ಪ್ರಾರ್ಥನೆ ಮಾಡಿ. ಹಾಗೆ ಇಲ್ಲ ಅಂದರೆ PGಯಲ್ಲಿ ಬೇರೆ ಹುಡುಗರು ಏನೋ ಮಾಡ್ತಾ ಇದ್ದಾಳೆ ಅಂತೇಳಿ ಅನುಮಾನ ಪಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಹೇಳೋಕ್ಕೆ ಹೋಗಬೇಡ್ರಿ. ಊದ್ಬತ್ತಿನೂ ಬೆಳಗಬೇಡ್ರಿ, ದೀಪನೂ ಬೆಳಗಬೇಡ್ರಿ. ಒಂದು ಪಾಟಲ್ಲಿ ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಪರಿಹಾರದ ಯಾಚನೆಯನ್ನು ಬಾಬಾರವರಲ್ಲಿ ಕೂತ್ಕೊಂಡು ಮಾಡಿಕೊಂಡು ನೀವು ಆ ಗೋಧಿಯನ್ನು ಅಲ್ಲಿ ಶೋ ರೀತಿಯಲ್ಲಿ ನೀವು ಬೆಳೆಸ್ಬೋದು. ಅದು ಅವರಿಗೆ ಶೋ ಅನಿಸುತ್ತೆ, ಆದರೆ ನಿಮ್ಗೆ ಅದೇನು ಅನಿಸುತ್ತೆ ಅಂದರೆ ನಿಮ್ಮ ಒಂದು ಸಂಕಲ್ಪ, ಒಂದು ಪ್ರಾರ್ಥನೆ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಎಲ್ಲರನ್ನೂ ಮೆಚ್ಚಿಸಿ ಬದುಕಲಿಕ್ಕೆ ಅಸಾಧ್ಯ, ಭಗವಂತನಿಂದಲೇ ಸಾಧ್ಯ ಆಗಿಲ್ಲ. ಹಾಗಾಗಿ ನಾವೇನಾದರೂ ಒಂದು ಒಳಿತನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಅದರಲ್ಲಿ ಅನುಮಾನ ಪಡೋದೇ ಹೆಚ್ಚು. ಹಾಗಾಗಿ ಅವರವರ ಅನುಮಾನಕ್ಕೆ ತಕ್ಕ ಹಾಗೆ ಅವರವರ ಜೀವನ ಇರುತ್ತೆ. ನಾವು ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂದರೆ ಯಾವುದಕ್ಕೂ ಹೆದರೋದು ಬೇಡ. ಯಾಕಂದರೆ ನಾವು ಆ ಭಗವಂತ ನಮ್ಮನ್ನು ಗಮನಿಸ್ತಾ ಇರ್ತಾರಲ್ವ, ಅವರ ದೃಷ್ಟಿಯಲ್ಲಿ ನಾವು ಸರಿ ಇದ್ದೀವಿ ಅಂದಮೇಲೆ ನಾವು ಯಾರಿಗೆ ಯಾಕೆ ಹೆದರಬೇಕು? ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.